ನಾನು ಈ ಜಮೀನು ಕೆಲಸ ಸ್ಟಾರ್ಟ್ ಮಾಡಿದಾಗ ನನಗೆ ನೆರಳಿಗೆ ಅಂತ ಇದ್ದಿದ್ದು ಇದೊಂದೇ ಗಿಡ. ಗಿಡ ಮರ ತೆಗಿಯೋದು ತುಂಬಾ ಈಸಿ, ಬೆಳೆಸೋದು ಎಷ್ಟು ಕಷ್ಟ ಅಂತ ಖಂಡಿತ ನನಗೆ ಈ ಒಂದು ವರ್ಷದ ನನ್ನ ಎಕ್ಸ್ಪೀರಿಯನ್ಸಲ್ಲಿ ಗೊತ್ತಾಗಿದೆ. ಕೆಲವರು ಹೊಸ್ದಾಗಿ ತೋಟ ಮಾಡ್ತಾ ಇರೋರು ತುಂಬಾ ಲಕ್ಷಾಂತರ ರೂಪಾಯಿ ಹಣ ಬರೀ ಬೇಲಿಗೆ ಹಾಕ್ತಾ ಇದ್ದಾರೆ. ನಾನು ತುಂಬಾ ಕಮ್ಮಿ ಬೆಲೆಯಲ್ಲಿ ಒಳ್ಳೆ ಬೇಲಿ ಮಾಡ್ಕೊಂಡಿದ್ದೀನಿ. ನಿಮ್ಮ ಜಮೀನಲ್ಲಿ ಒಂದಷ್ಟು ಕಡೆ ನೀರನ್ನ ಇಡಿ, ಅದರಿಂದಾಗಿ ಅವು ಯಾವ ಬಂದು ನಿಮ್ಮ ಡ್ರಿಪ್ ಪೈಪ್ ಕಚ್ಚೋದು ಚುಚ್ಚೋದು ಆ ಥರ ಮಾಡೋದೇ ಇಲ್ಲ. ಪ್ರಕೃತಿ ಜೊತೆಗೆ ನಾವು ಒಬ್ಬರಾಗಿ ಮಾಡಿದ್ರೆ ಅಷ್ಟೇ ನೀವು ನೈಸರ್ಗಿಕ ಕೃಷಿ ಮಾಡೋಕ್ಕಾಗೋದು. ಮತ್ತು ಸೋಲಾರ್ ಪ್ಯಾನಲ್ಸು ಪ್ರತಿಯೊಂದು ನಾನೇ ತೊಗೊಂಡು ಖುದ್ದಾಗಿ ನಾನೇ ಅಸೆಂಬಲ್ ಮಾಡಿರಿ. ಇದೆಲ್ಲನೂ ನೀವು ಬೇರೆಯವನ ಹತ್ರ ಹೋಗಿ ಅಸೆಂಬಲ್ ಮಾಡಿಸಿ ಅವ್ರಿಗೆ ಮಾಡಿದ್ರೆ ಒಂದು ಒಂದು ಕಾಲು ಲಕ್ಷ ಆಗುತ್ತೆ ಇಷ್ಟು ಕ್ಯಾಮ್ರಾಗೆ. ನನಗೆ ಸುಮಾರು ಎಲ್ಲ ಒಂದು ಅರವತ್ತು ಸಾವಿರ ಅರವತ್ತೈದು ಸಾವಿರದ ಒಳಗಡೆ ಆಯಿತು. ನಮಸ್ಕಾರ ರೈತ ಮಿತ್ರ, ನನ್ನ ಹೆಸರು ಕೇಶವ್ ಅಂತ, ನಾನು ಮೈಸೂರವನು. ಇದು ಬಂದ್ಬಿಟ್ಟು ಬಿಂಡಳ್ಳಿ ಅಂತ ಒಂದು ಗ್ರಾಮದಲ್ಲಿದೆ. ಇದು ಪಾಂಡುಪುರ ತಾಲೂಕು, ಮಂಡ್ಯ ಜಿಲ್ಲೆಗೆ ಸೇರುತ್ತೆ. ಇದು ನಮ್ಮದು ಕೆ ಆರ್ ಎಸ್ ಬ್ಯಾಕ್ ವಾಟ್ರಲ್ಲಿ ಇದೆ. ಸೊ ಇನ್ನೊಂದು, ಕೆಲವರು ಹೊಸ್ದಾಗಿ ತೋಟ ಮಾಡ್ತಾ ಇರೋರು ತುಂಬಾ ಲಕ್ಷಾಂತರ ರೂಪಾಯಿ ಹಣ ಬರೀ ಬೇಲಿಗೆ ಹಾಕ್ತಾ ಇದ್ದಾರೆ. ಮತ್ತು ಇನ್ನೊಂದಷ್ಟು ಲಕ್ಷಾಂತರ ರೂಪಾಯಿ ಹಣ ನಿಮ್ಮ ಏನು ಸೆಕ್ಯೂರಿಟಿಗೆ, ಅಂದರೆ ಸಿ ಸಿ ಟಿ ವಿ ಕ್ಯಾಮ್ರಾಗೆ ಅದಕ್ಕೆ ಇದಕ್ಕೆ ಹಾಕ್ತಾ ಇದ್ದಾರೆ. ನಾನು ತುಂಬಾ ಕಮ್ಮಿ ಬೆಲೆಯಲ್ಲಿ ಒಳ್ಳೆ ಬೇಲಿ ಮಾಡ್ಕೊಂಡಿದ್ದೀನಿ. ಸೊ ಇದರದ್ದು ಬಗ್ಗೆ ಇನ್ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ಮಾತಾಡೋಣ. ಸೊ ಇದು ಬಂದ್ಬಿಟ್ಟು ನೋಡಿ, ನಾನು ಇಲ್ಲೇ ನಮ್ಮ ಜಮೀನ್ ಹತ್ರ ಒಂದು ಬೇಬಿ ಬೆಟ್ಟ ಅಂತ ಇದೆ, ಅಲ್ಲಿ ಒಡೆಸಿರೋ ಅಂಥ ಕಂಬ ಇದು. ಇದು ಸುಮಾರು ಏಳು ಅಡಿ ಇದೆ. ನಾವು ಒಂದೂವರೆ ಅಡಿ ಒಳಗೆ ಹಾಕಿ ಹತ್ತತ್ರ ಆರು ಐದೂವರೆ ಅಡಿ ಮೇಲೆ ಹಾಕಿದ್ದೀನಿ. ಪ್ಲಸ್ ಇದಕ್ಕೆ ನಾನು ಹಾಕಿರೋದು ಕೇವಲ ಒಂದು ಎರಡು ಮೂರು ನಾಲ್ಕೇ ಲೈನ್ ಅಷ್ಟೇ ಹಾಕಿರೋದು ಬೇಲಿ. ಕೆಲವರು ಆರು ಲೈನ್ ಹಾಕ್ತಾರೆ, ಏಳು ಲೈನ್ ಹಾಕ್ತಾರೆ, ಜಿಗ್ಜ್ಯಾಕ್ ಹಾಕ್ತಾರೆ, ಏನೇನೋ ಹಾಕ್ತಾರೆ. ಪ್ಲಸ್ ನೀವು ಒಂದು ಕಂಬದಿಂದ ಇನ್ನೊಂದು ಕಂಬಕ್ಕೆ ನಾನು ಹನ್ನೆರಡು ಅಡಿ ಬಿಟ್ಟಿದ್ದೀನಿ. ಕೆಲವ್ರು ಹೇಳ್ಬಿಟ್ರೆ ಹಿಂಗೆ ಹಾಕಿದ ತಕ್ಷಣ ನೋಡಿ ಜೋತ್ ಬಿದ್ದೋಗುತ್ತೆ ಅಂತ. ನಾನು ಈ ಬೇಲಿ ಹಾಕಿದ್ದು ಅಕ್ಟೋಬರ್ ನವಂಬರ್ ತಿಂಗಳಲ್ಲಿ ಹಾಕಿದ್ದು. ಇವಾಗ ಒಂದು ವರ್ಷದ ಮೇಲೆ ಎರಡು ತಿಂಗಳಾಯಿತು. ನೀವು ಯಾವುದೇ ಬೇಲಿ ನೋಡಿ ಸುತ್ತ ಎಲ್ಲೂ ಜೋತ್ ಬಿದ್ದಿಲ್ಲ. ಸೊ ಇದಕ್ಕೆ ಮೇಯ್ನ್ ಕಾರಣ ಇನ್ನೂ ಒಂದಿದೆ. ಸೊ ನಾನು ಏನು ಇದರಲ್ಲಿ ದುಡ್ಡು ಉಳಿಸಿದ್ನಲ್ಲ ಎರಡು ಕಂಬದ, ಆ ದುಡ್ಡನ್ನ ಈ ಕಂಬಿಗೆ ಹಾಕಿದ್ದೀನಿ ನಾನು. ಕೆಲವ್ರು ಏನು ಮಾಡ್ತಾರೆ, ಸುಮ್ಮನೆ ಯಾರೋ ಒಬ್ಬ ಮಾರ್ಕೆಟಲ್ಲಿ ಸರ್ ಇದು ದಪ್ಪ ಇದೆ ತೊಗೊಂಡೋಗಿ ಬೇಲಿ ಅಂತ ಹಾಕ್ತಾರೆ. ದಯವಿಟ್ಟು ಆ ತಪ್ಪು ಮಾಡಬೇಡಿ. ನಿಮ್ಮ ಬೇಲಿ ಕ್ವಾಲಿಟಿ ಇರೋದು ದಪ್ಪದಲ್ಲ. ಇದಕ್ಕೆ ಏನು ಹಾಕಿದ್ರಲ್ಲ coating, G S M coating, so ಅದರಲ್ಲೇ ಇರೋದು quality. Minimum hundred G S M ಮೇಲಿರೋ ತಂತಿಗಳು ಹಾಕಿದ್ರೆ ನಿಮಗೆ ನೋಡಿ ತುಕ್ಕಿಡಿಯಲ್ಲ, ಇದು ಸ್ಟ್ರೆಂತ್ ಕಳ್ಕೊಳಲ್ಲ ಬಿಸಿಲಿಗೆ ಮತ್ತು ಮಳೆ ನೀರಿಗೆ ಅದು ಶೇಡ್ ಆಗಿ ಮತ್ತು ಅದು ಬಗ್ಗದು ಇಲ್ಲ ಅದರಲ್ಲಿರೋ ಅಂಥ ಗುಣಮಟ್ಟ ಕೊಳ್ ಕಳ್ಕೊಳಲ್ಲ. ಪ್ಲಸ್ ಅದಲ್ದಿರ ಈವನ್ ಇದಕ್ಕೇನು ಕಟ್ಟಕ್ಕೆ ನಾವು ಹಾಕಿದ್ವಲ್ಲ ವೈರು, ಇದು ಕೂಡ ಹಂಡ್ರೆಡ್ ಜಿ ಎಸ್ ಎಮ್ದೇ ಹಾಕಿದ್ದೀವಿ ನಾವು. ಕೆಲವ್ರು ಏನು ಮಾಡ್ತಾರೆ, ಸುಮ್ಮನೆ ಯಾವುದೋ ಒಂದು ಬೈಂಡಿಂಗ್ ವೈರ್ ತೆಗಿತಾರೆ, ಸುತ್ತಾರೆ. ಈ ಬೇಲಿ ನಿಮ್ಗೆ ಹಿಂಗೆ ಅಡ್ಡಕ್ಕೆ ಎಷ್ಟು ನಿಲ್ಲುತ್ತಾ ಈ ಎಲ್ಲ ವೆಯ್ಟು ಹಿಡ್ಕೊಳೋದು ಈ ತಂತಿ. ಸೊ ಅದರಿಂದಾಗಿ ಇದಕ್ಕೂ ಮುಖ್ಯವಾದಂಥ ಒಂದು ಪ್ರಿಯಾರಿಟಿ ಕೊಡಿ ನೀವು. ಸೊ ನಾನು ಈಗ ಹನ್ನೆರಡು ಅಡಿಗೆ ಒಂದು ಕಂಬ ಹಾಕಿ ಸುತ್ತ ನಂದು ನೂರ ಹತ್ತು ಕಲ್ಲು ಬಂದಿದೆ ಹತ್ತತ್ರ. ಸೊ ಇದೆಲ್ಲದಕ್ಕೂ ನನಗೆ ಕೇವಲ ಅರವತ್ತು ಸಾವಿರ ರೂಪಾಯಿ ಅಷ್ಟೇ ಆಗಿದ್ದು. ಕೆಲವರು ಬೇಲಿಗೆ ಒಂದು ಲಕ್ಷ ಆಗುತ್ತೆ, ಒಂದೂವರೆ ಲಕ್ಷ ಆಗುತ್ತೆ ಅಂತ ಹೇಳಿದ್ರು. ನನ್ನ ಕಂಬಕ್ಕಿಂತ ನನ್ನ ಖರ್ಚು ಈ ಕಂಬಿಗೆ ಬಿದ್ದಿದ್ದು, ಯಾಕಂದರೆ ನಾನು ಹಂಡ್ರೆಡ್ ಜಿ ಎಸ್ ಎಮ್ ಹಾಕಿರೋದ್ರಿಂದ. ಸೊ ದಯವಿಟ್ಟು ಯಾರೂ ಕೂಡ ಅಂಗಡಿಯವರು ಅವ್ರು ಇವ್ರಿಗೆ ಮರಳಾಗಿ ದಪ್ಪದ ಕಂಬಿ ಹಾಕಿದ್ರೆ ಗಟ್ಟಿ ಇರುತ್ತೆ, ನಿಮಗೆ ದೀರ್ಘಕಾಲ ಬರುತ್ತೆ ಅನ್ನೋ ಒಂದು ಭ್ರಮೆಯಿಂದ ಆಚೆ ಬನ್ನಿ. ದಯವಿಟ್ಟು ಟೆಕ್ನಿಕಲ್ ಆಗಿ ಇದ್ರ ಮೇಲೆ ಎಷ್ಟು ತಿಕ್ಕಾದಂಥ ಕೋಟಿಂಗ್ ಇಲ್ಲ ಲೇಪನ ಇರುತ್ತೆ ಅಷ್ಟು ದಿನ ಬಾಳಿಕೆ ಇದು ಬರುತ್ತೆ. ನಾವು ಹಂಡ್ರೆಡ್ ಜಿ ಎಸ್ ಎಮ್ ಮೇಲೆ ಹಾಕಿರೋದ್ರಿಂದ ಮಿನಿಮಮ್ ಹತ್ತು ವರ್ಷ ಬರುತ್ತೆ. ನನ್ನ ಪ್ರಕಾರ ಇದು ಹದಿನೈದರಿಂದ ಇಪ್ಪತ್ತು ವರ್ಷ ಖಂಡಿತ ಬಾಳಿಕೆ ಬರುತ್ತೆ ನನ್ನ ಪ್ರಕಾರ. ನನ್ನ ಒಂದು ಪರ್ಸ್ನಲ್ ಆದಂಥ ಒಂದು ಎಕ್ಸ್ಪೀರಿಯೆನ್ಸು. ನೀವು ಎಂಥದೇ ಬೇಲಿ ಹಾಕಿ ಪಕ್ಕದಲ್ಲಿರೋರು ಬರಬೇಕು ಅಂದರೆ ಹತ್ಕೊಂಡು ಕಟ್ ಮಾಡ್ಕೊಂಡು ಹೆಂಗೋ ಬಂದೇ ಬರ್ತಾರೆ. ನಾವು ಬೇಲಿ ಅಂತ ಹಾಕೋದು ಬರೀ ಈ ಹೊರಗಡೆ ಒಂದಷ್ಟು ಮೇಯಕ್ಕೆ ಅದು ಇದು ಪ್ರಾಣಿಗಳು ಬಿಟ್ಟಿರ್ತಾರೆ, ಅದು ನಿಮ್ಮ ಜಮೀನೊಳಗಡೆ ಬಂದು ಮೇಯ್ಬಾರ್ದು ಅಂತ. ಈ ಬೇಲಿ ಯಾವತ್ತೂ ಮನುಷ್ಯರಿಗಲ್ಲ, ಬರೀ ಪ್ರಾಣಿಗಳಿಗೆ ಅಷ್ಟೇ. ನೀವು ಮನುಷ್ಯನಿಗೆ ಯಾವುದೇ ರೀತಿ ಬೇಲಿ ಹಾಕೋಕ್ಕಾಗಲ್ಲ. ಬರಬೇಕು ಅಂತಾದರೆ ನಾನು ಇದಕ್ಕೆ ಇದೊಂದು ಶೇಡ್ ನೆಟ್ ಹಾಕಿದ್ದೀನಿ. ಇದೇನಕ್ಕೆ ಹಾಕಿದ್ದೀನಿ ಅಂದರೆ ಈ ಪಕ್ಕದವ್ರ ಹತ್ರ ಒಂದಷ್ಟು ಕುರಿಮರಿಗಳಿದೆ. ಸೊ ಅದೇನಾಗ್ಬಿಡೋದು, ಇದ್ರಲ್ಲಿ ಬಂದು ತೂರ್ಕೊಂಬಂದು ಮೇಯಕ್ಕೆ ಸ್ಟಾರ್ಟ್ ಆಗಿಬಿಡೋದು. ಯಾಕಂದ್ರೆ ನಾನು ಸದಾಕಾಲ ಇಲ್ಲಿ ಇರೋದಿಲ್ಲ. ಸೊ ಅದಕ್ಕೋಸ್ಕರ ನಾನೇನು ಮಾಡೋದು, ಇದು ಕೇವಲ ನಿಮಗೆ ಐವತ್ತು ಮೀಟ್ರ್ ಉದ್ದಕ್ಕೆ ನಿಮಗೆ ಒಂದು ನಾನ್ನೂರು ರೂಪಾಯಿ ಖರ್ಚಾಗುತ್ತೆ. ನೀವು ಇದೇನು ಐದು ಅಡಿ ತೊಗೊಂಬೇಡಿ, ಮೂರುವರೆ ಅಡಿದು ಮಾತ್ರ ತೊಗೊಳ್ಳಿ. ಐದು ಅಡಿ ತೊಗೊಂಡ್ರೆ ನಮಗೆ ವೇಸ್ಟು, ಯಾಕಂದ್ರೆ ನಾವು ಅಷ್ಟುದ್ದ ಬೇಲಿ ಹಾಕಿಲ್ಲ ಇಲ್ಲಿ. ಅದಕ್ಕೆ ಹಾಕ್ಬಿಟ್ಟು ಈ ಥರ ಕರೆಕ್ಟಾಗಿ ಇದಕ್ಕೆ ನೀಟಾಗಿ, ಇದಕ್ಕೇನು ನಾನು ಕಟ್ಟಿಲ್ಲ ಇಲ್ಲಿ ನೋಡಿ, ಜಸ್ಟ್ ನಮ್ಮ ಬೇಲಿಯಲ್ಲಿ ಏನು ಮುಳ್ಳಿದೆ ಅಲ್ಲ ಆ ಮುಳ್ಳನ್ನ ಸೇರಿಸಿ ಈ ಥರ ಲಾಕ್ ಮಾಡಿದ್ದೀನಿ ಅಷ್ಟೇ. ನಾನು ಇನ್ನೇನು ಇದಕ್ಕೆ ಅಡಿಷ್ನಲ್ ಆಗಿ ದಾರ ಗೀರ ಏನೂ ಕಟ್ಟಿಲ್ಲ. ಇದಿಷ್ಟಕ್ಕೂ ನನಗೆ ಹತ್ತತ್ರ ಒಂದು ಐದು ಸಾವಿರ ರೂಪಾಯಿ ಖರ್ಚಾಯ್ತು ಅಷ್ಟೇ ಇದಕ್ಕೆ. ಇದ್ರ ಬದಲು ನಾನು ಚೈನ್ ಲಿಂಕ್ ಮೆಶ್ ಹಾಕಿದರೆ ಮಿನಿಮಮ್ ಅದೇ ಒಂದು ಲಕ್ಷ ಆಗಿರೋದು. ಸೊ ಆದಷ್ಟು ನಾವು ರೈತರು ಎಷ್ಟು ಕಮ್ಮಿ ಬೆಲೆಯಲ್ಲಿ ನಾವು ಎಫೆಕ್ಟಿವ್ ಆಗಿ ಮಾಡೋಕ್ಕಾಗತ್ತೆ ಅಂತ ನೋಡ್ಕೊಬೇಕಷ್ಟೆ. ಪ್ಲಸ್ ಕೆಲವರು ಹೇಳಿದ್ರು ಇಲ್ಲೊಂದಷ್ಟು ಬೇಲಿ ಗಿಡಗಳು ಹಾಕ್ಬಿಡಿ ಅಂತ. ಯಾಕಂದರೆ ನನಗೆ ಇಲ್ಲಿ ಮಧ್ಯೆ ಬೇರೆ ನಾನು ನಂದು ಮುಕ್ಕಾಲು ಎಕರೆ ಜಮೀನು ಇರೋದ್ರಿಂದ ನಾನು ಈ ಜಾಗನೂ ವೇಸ್ಟ್ ಮಾಡ್ಕೊಳಕ್ಕೆ ರೆಡಿ ಇಲ್ಲ. ಇದರಲ್ಲೂ ನಾನೊಂದು ಬೆಳೆ ಬೆಳಿಬೇಕು. ಬಟ್ ನಂದು ಈ ವರ್ಷ ನಾನು ಹೇಳಿದ್ನಲ್ಲ ನಿಮ್ಗೆ ನನ್ನ ಕಳೆದ ವಿಡಿಯೋದಲ್ಲಿ, ನನ್ನ ನೀರಿನ ಪ್ರಮಾಣ ಇರೋದೇ ಮುಕ್ಕಾಲು ಇಂಚು. ಈ ಬೇಸಿಗೆ ಆದ ನಂತರ ನೋಡಿಕೊಂಡು ನಾನು ಇಲ್ಲಿ ಒಂದಷ್ಟು ಮತ್ತೆ ಇನ್ನೊಂದಷ್ಟು ಗ್ಲಿರ್ಸಿಡಿಯಾ, ನುಗ್ಗೆ, ಅಕ್ಸೆ, ಸೊ ಈ ಥರ ಒಂದಷ್ಟು ನನ್ನ ಜಮೀನಿಗೆ ಹೆಲ್ಪ್ ಆಗುವಂಥ ಗಿಡಗಳನ್ನೇ ಹಾಕುವಂಥ ಇದೆ. ಪ್ಲಸ್ ಅದಲ್ದಿರ ಪ್ರತಿ ಒಂದು ಮುಳ್ತಂತಿಗೂ ನಾನು ಡ್ರ್ಯಾಗನ್ ಫ್ರೂಟ್ ಹಾಕಬೇಕು ಅಂತ ಅಂದ್ಕೊಂಡೆ. ಯಾಕಂದರೆ ಮತ್ತೆ ನಾನು ಇನ್ನೊಂದು ಕಂಬ ತರೋ ಅಂತ ಖರ್ಚಿರಲ್ಲ. ಅದಕ್ಕೆ ಟ್ರಯಲ್ಗೆ ಅಂತ ಒಂದು ನಾಲ್ಕೈದು ಹಾಕಿದ್ದೀನಿ, ಹೇಗೆ ಬರ್ತಾ ಇದೆ ಅಂತ ನೋಡೋದಕ್ಕೆ. ಇದಕ್ಕೆ ನಾನು ನೀರೇ ಕೊಟ್ಟಿಲ್ಲ, ಇದೇನಿದೆ ಹಿಮ ಅದರಲ್ಲೇ ಬೆಳೀತಾ ಇರೋದು. ಸೊ ಅದರಿಂದಾಗಿ ಸೊ ಅದನ್ನು ಒಂದು ಟ್ರಯಲ್ ಮಾಡಿ. ಹೆಂಗಿರೋ ಕಂಬ ಇದೆ, ಒಂದು ಡ್ರ್ಯಾಗನ್ ಫ್ರೂಟು ನೀವು I H R ಅಲ್ಲಿ ಹೋಗಿ ತೊಗೊಂಡ್ರೆ ನಿಮಗೆ ಮೂವತ್ತು ರೂಪಾಯಿ ಬೀಳುತ್ತೆ ಒಂದು ಗಿಡ ಅಷ್ಟೇ. ಇಲ್ಲ ನೀವು ಇದನ್ನೇ ಮುರಿದು ನೀವೇ ಬೇಕಾದ್ರೆ ಕಸಿ ಮಾಡ್ಕೊಬೋದು ನಿಮ್ಗೆ ಆಸಕ್ತಿ ಇದ್ದರೆ. ಸೊ ಒಂದು ಗಿಡಕ್ಕೆ ಅರವತ್ತು ರೂಪಾಯಿ ಖರ್ಚಾಗುತ್ತೆ ನಿಮ್ಗೆ ಒಂದು ಕಂಬಕ್ಕೆ. ನಿಮ್ಮ ಕಂಬದ ಖರ್ಚು ಮಿಕ್ಕುತ್ತೆ ಇನ್ನೂರು ಮುನ್ನೂರು ರೂಪಾಯಿ. ನಿಮ್ಗೆ ಯಾವ್ದಾರ ಒಂದಷ್ಟು ಹಳೆ ಟೈರ್ಗಳು ಸಿಕ್ಕಿದ್ರೆ ಈ ಇದೇ ಕಂಬಿಗೆ ನೀವು ಒಂದು ಟೈರ್ ಹಾಕ್ಬಿಟ್ಟು ಅದನ್ನು ಅದ್ರ ಮೇಲೆ ಹಿಂಗೆ ಇಳೆ ಬಿಡ್ಬೋದು. ಸೊ ಇದು ಆಗುತ್ತೆ. ಅಕ್ಕಪಕ್ಕದವ್ರು ಕಿತ್ಕೊಂತಾರೆ, ಕಿತ್ಕೊಂಡ್ಲಿ ಬಿಡಿ, ಎಷ್ಟು ಕಿತ್ಕೊಂತಾರೆ, ಒಂದು ಹತ್ತು ಕಿತ್ಕೊಂತಾರೆ, ಒಂದು ಕೆಲವು ನಿಮ್ಮ ತಲೇಲಿ ಇರ್ಬೋದು ಪಕ್ಕದಲ್ಲಿ ಕಿತ್ಕೊಂತಾರೆ ಅಂತ. ಸರ್ ನಾವು ಎಲ್ಲದನ್ನು ಅವ್ರು ಕಿತ್ಕೊಬಾರ್ದು, ಇವ್ರು ಕಿತ್ಕೊಬಾರ್ದು, ಆ ಪ್ರಾಣಿ ತಿನ್ನಬಾರ್ದು, ಈ ಪಕ್ಷಿ ತಿನ್ನಬಾರ್ದು ಅಂತ ಮಾಡಿದ್ರಷ್ಟು ಅದು ಜಾಸ್ತಿ ಆಗುತ್ತೆ. ಕಿತ್ಕೊಂಡ್ರೆ ಎಷ್ಟು ಕಿತ್ಕೊಂಡ್ರೆ ಹತ್ತು ಕಿತ್ಕೊಂತಾರೆ ಕಿತ್ಕೊಂಡ್ಲಿ, ಇಪ್ಪತ್ತು ಕಿತ್ಕೊಂತಾರೆ ಕಿತ್ಕೊಂಡ್ಲಿ. ನೂರು ಕಂಬ ಇದೆ, ಒಂದೊಂದಕ್ಕೂ ಎರಡೆರಡು ನೀವು ಗಿಡ ಹಾಕಿದ್ರು ಇನ್ನೂರು ಡ್ರ್ಯಾಗನ್ ಫ್ರೂಟ್ ಹಾಕ್ಬೋದು ನೀವು. ಹತ್ತಲ್ಲ ಇಪ್ಪತ್ತು ಗಿಡ ಕಿತ್ಕೊಂಡ್ಲಿ ಬಿಡಿ. ಇದು ನೀವು ವೇಸ್ಟ್ ಆಗಿರೋ ಜಾಗದಲ್ಲಿ ಬೆಳೆದಿರೋದು, ನಿಮ್ಗೆ ಎಷ್ಟು ಬರುತ್ತೆ ಅದೇ ಆದಾಯ. ನೀವು ಎಷ್ಟು ಇನ್ವೆಸ್ಟ್ಮೆಂಟು ಮೂವತ್ತು ರೂಪಾಯಿ ಅಷ್ಟೇ ಒಂದು ಗಿಡಕ್ಕೆ. ನೀವು ಡ್ರ್ಯಾಗನ್ ಫ್ರೂಟ್ ಬೆಳೆಯೋದ್ರಿಂದ ಅದಕ್ಕೆ ನೀವು ಸಪ್ರೇಟ್ ನೀವು ಡ್ರಿಪ್ ಲೈನ್ ಮಾಡಬೇಕು ಅಂತ ಏನಿಲ್ಲ. ಅದು ಇದೇ ಹಿಮ ಮತ್ತು ನೀವೊಂದು ಕೃತಕವಾಗಿ ವಾರಕ್ಕೆ ಒಂದು ಸತಿ ನೀವು ಜಗ್ಗಲ್ಲಿ ನೀರು ಹಾಕಿದ್ರು ಆಯಿತು. ಇಲ್ಲಪ್ಪ ನಾನು ಡ್ರಿಪ್ ಲೈನೇ ಮಾಡ್ತೀನಿ ಅಂದರೆ ಮಾಡಿ, ಅದೇ ಪೈಪ್ನ ಈ ಕಡೆ ಬಿಡಿ. ಹೆಂಗಿರೋ ಪೈಪ್ ಲೈನ್ ಇಲ್ಲಿವರೆಗೂ ಬರುತ್ತೆ ನಿಮ್ಮದು, ಆ ನಮ್ಮ ಪೈಪ್ ಲೈನು. ಇದನ್ನೇ ತೆಗೆದ್ಬಿಡ್ಬೇಕಿದ್ರೆ ನೀವು ಸಾರಿ ಇದನ್ನೇ ತೆಗೆದ್ಬಿಡ್ಬೇಕಿದ್ರೆ ನೀವು ಅದಕ್ಕೆ ಹಾಕಿ. ಸೊ ಅದನ್ನು ಮಾಡ್ಬೋದು. ನಾನಂತೂ ಮಾಡ್ತಾ ಇಲ್ಲ, ಯಾಕಂದರೆ ನಾನು ಮತ್ತೆ ಅದಕ್ಕೆ ಅಂತ ಇನ್ವೆಸ್ಟ್ ಮಾಡೋಕ್ಕೆ ರೆಡಿ ಇಲ್ಲ. ಸೊ ಈ ಜಾಗದಲ್ಲಿ ಅದರಲ್ಲೂ ಒಂದು ಚಿಕ್ಕದಾದಂಥ ಒಂದು ಏನಾದ್ರು ಬೆಳೆ ಬೆಳಿಬೇಕು ಅಂತ ಮಾಡ್ತಾ ಇದ್ದೀನಿ. ತಿಂದರೆ ತಿನ್ನಲಿ ಅಕ್ಕಪಕ್ಕದವ್ರು, ನನಗೇನು ಅದರಿಂದ ಯಾವುದೇ ರೀತಿಯಾದಂಥ ಬೇಜಾರಿಲ್ಲ. ಸೊ ನಿಮ್ಮ ವೇಸ್ಟ್ ಆಗಿರೋ ಜಾಗದನ್ನ ಹೆಂಗೆ ಉಪಯೋಗಿಸ್ಕೊಳೋದು ಅಂತ ಅಷ್ಟೇ ನನ್ನ ಒಂದು ಕಾನ್ಸೆಪ್ಟು. ಸೊ ಅದರಿಂದ ಮಾಡಿದ್ದೀನಿ. ಮತ್ತು ನಾನು ಅದಲ್ದಿರ ಇಲ್ಲಿ ಯಾರನ್ನೂ ಕೆಲ್ಸಕ್ಕೆ ಇಟ್ಟಿಲ್ಲ, ಪ್ರತಿಯೊಂದು ಕೆಲಸನೂ ನಾನೇ ಮಾಡೋದು. ಮತ್ತು ಕೆಲವರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ C C T V cameras ಎಲ್ಲ ಹಾಕ್ಕೊತಾರೆ. ಮತ್ತು ನಾನು ಆ್ಯಕ್ಚುಲಿ ಕೆಲ್ಸಕ್ಕೆ ಹೋಗೋನಾಗಿರೋದ್ರಿಂದ ನಾನು ಇಲ್ಲಿ ಯಾರನ್ನೂ ಇಡ್ತಾ ಇಲ್ಲ. ಸೊ ಅದಕ್ಕೋಸ್ಕರ ನನಗೂ ಒಂದು ಸೆಕ್ಯೂರಿಟಿ ಬೇಕಿತ್ತು. ನಾನು ಹಿಂಗೆ ಮೈಸೂರು ಒಂದು ಇಬ್ಬರು ಮೂವರನ್ನ ಕೇಳಿದ್ದಕ್ಕೆ ಅವರು ಹತ್ತತ್ರ ಒಂದು ಒಂದು ಕಾಲು ಲಕ್ಷದವರೆಗೂ ಕೋಟ್ ಮಾಡಿದ್ರು ಇಡೀ ತೋಟಕ್ಕೆ C C T V camera ಮಾಡ್ಕೊಡೋದಕ್ಕೆ. But ನಾನು ಮೂಲತಃ ಡಿಪ್ಲೊಮಾ ಓದಿರೋ ಹುಡುಗ, ಸೊ ಅದಕ್ಕೆ ನಾನು ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಎಲೆಕ್ಟ್ರಿಕಲ್ ಓದಿದ್ದೀನಿ. ಸೊ ಅದರಿಂದಾಗಿ ನಾನೇನು ಓದಿದ್ದೀನಿ ಅದನ್ನು ಉಪಯೋಗಿಸ್ಕೊಂಡು ನಾನು ಯಾವುದು ಸ್ವಂತವಾಗಿ ಏನು ಉತ್ಪತ್ತಿ ಮಾಡಿಲ್ಲ, ಎಲ್ಲ ಮಾರ್ಕೆಟಲ್ಲಿ ಏನೇನು ಸಿಕ್ಕುತ್ತೆ ಅದೆಲ್ಲ ತೊಗೊಂಬಂದು ಅಸೆಂಬಲ್ ಮಾಡಿದ್ದೀನಿ. ನಾನೇನು ಮಾಡಿದ್ದೀನಿ ನೋಡಿ, ಇಲ್ಲಿಂದ ನನ್ನ ಮೇಯ್ನ್ ಹಬ್ಬಿದೆ ಅಲ್ಲಿ ಕೆಳಗಡೆ ಒಂದು, ಅಲ್ಲಿ ಎಲ್ಲಿಗೂ ಒಂದು ವೈರ್ ಹೋಗಿಲ್ಲ. ಏನಕ್ಕೆ ವೈರ್ ಹಾಕೋದು ನಾನು ನಿಲ್ಲಿಸಿದ್ದೀನಿ ಅಂದರೆ, ನಾಳೆ ಅದ್ರ ಮೇಲೆ ಒಂದು ಅಳಿಲ್ ಹತ್ತುತ್ತೆ, ಇಲ್ಲ ಒಂದು ನವಿಲು ಬಂದು ಕೂರುತ್ತೆ, ಅದು ವೈರ್ ಕಟ್ ಆಗುತ್ತೆ. ನೀವು ಅದನ್ನು ಜಾಯಿಂಟ್ ಹಾಕೋದೇ ನಿಮ್ದೊಂದು ದೊಡ್ಡ ಕೆಲಸ ಆಗ್ಬಿಡುತ್ತೆ. ನೀವು ಸೆಕ್ಯೂರಿಟಿ ಕೊಡೋದಕ್ಕಿಂತ ಅದನ್ನು ನೋಡೋದೇ ಒಂದು ದೊಡ್ಡ ತಲೆನೋವು ಆಗ್ಬಿಡುತ್ತೆ. ಅದಕ್ಕೆ ನಾನು ಎಲ್ಲನೂ ವೈಫೈ ಕ್ಯಾಮ್ರಾಸ್ ಹಾಕ್ಕೊಂಡಿದ್ದೀನಿ ನಾನು. ಇದು ಬಂದು ಟ್ರೂ ವ್ಯೂ ಅಂತ ಒಂದು ಕಂಪ್ನಿದೇ ಹಾಕಿರೋದು ನಾನು. ಎಲ್ಲನೂ ಅಮೆಜಾನ್ನಲ್ಲಿ ತೊಗೊಂಡಿರೋದು. ಮತ್ತು ಸೋಲಾರ್ ಪ್ಯಾನಲ್ಸು ಪ್ರತಿಯೊಂದು ನಾನೇ ತೊಗೊಂಡು ಖುದ್ದಾಗಿ ನಾನೇ ಅಸೆಂಬಲ್ ಮಾಡಿರೋದು. ಇದೆಲ್ಲನೂ ನೀವು ಬೇರೆಯವನ ಹತ್ರ ಹೋಗಿ ಅಸೆಂಬಲ್ ಮಾಡಿಸಿ ಅವ್ರಿಗೆ ಮಾಡಿದ್ರೆ ಒಂದು ಒಂದು ಕಾಲು ಲಕ್ಷ ಆಗುತ್ತೆ ಇಷ್ಟು ಕ್ಯಾಮ್ರಾಗೆ. ನನಗೆ ಸುಮಾರು ಎಲ್ಲ ಒಂದು ಅರವತ್ತು ಸಾವಿರ ಅರವತ್ತೈದು ಸಾವಿರದ ಒಳಗಡೆ ಆಯಿತು. ಬಟ್ ಕೆಲವ್ರು ನಿಮ್ಗೆ ಅನ್ಸಿರ್ಬೋದು ಅರವತ್ತು ಅರವತ್ತೈದು ಸಾವಿರ ತುಂಬ ಜಾಸ್ತಿ ಆಯ್ತು ರೀ, ದುಡ್ಡು ವೆಚ್ಚ ಮಾಡಿದ್ರಿ ಅಂತ. ಈಗ ನಾನು ಇಲ್ಲೊಬ್ಬರನ್ನ ಕೆಲ್ಸಕ್ಕೆ ಇಟ್ಟರೆ ಒಂದು ದಿನಕ್ಕೆ ಅಲ್ಲ, ಒಂದು ತಿಂಗಳಿಗೆ ಮಿನಿಮಮ್ ಹದಿನೈದು ಸಾವಿರ ರೂಪಾಯಿ ಕಮ್ಮಿ ಯಾರೂ ಕೆಲ್ಸಕ್ಕೆ ಬರೋಲ್ಲ. ಅವ್ರು ಬಂದರು ಇಲ್ಲಿ ಏನು ಮಾಡ್ತಾರೆ, ಇಲ್ಲಿ ನಂದ್ರಲ್ಲಿ ಏನೂ ಅಂಥ ಕೆಲಸನೂ ಇಲ್ಲ. ಅವ್ರು ಬರೀ ಏನಿದ್ರು ಜಮೀನು ನೋಡೋದು ಅಷ್ಟೇ ಕೆಲಸ, ಸುಮ್ಮನೆ ಇರಲ್ಲ. ಅವ್ರೇನೋ ಬೆಳೆಯೋಕೆ ಹೋಗ್ತಾರೆ, ಅದೇನೋ ಆಗುತ್ತೆ, ಅದಕ್ಕೊಂದಷ್ಟು ಕೆಮಿಕಲ್ ಒಯ್ತಾರೆ. ಸೊ ನಾವು ನ್ಯಾಚುರಲ್ ಫಾರ್ಮಿಂಗ್ ಮಾಡೋದ್ರಿಂದ ಇನ್ನೊಬ್ಬರನ್ನ ತಂದು ಇಡೋದು ನನ್ನ ಪ್ರಕಾರ ತಪ್ಪೆ. ಯಾಕಂದರೆ ಅವ್ರಿಗೇನು ಅನ್ಸುತ್ತೆ ಅದನ್ನು ಮಾಡ್ತಾ ಇರ್ತಾರೆ. ಸೊ ಇದು ನನಗೆ ಹತ್ತತ್ರ ಐದು ತಿಂಗಳು ಲೇಬರ್ ಖರ್ಚಲ್ಲಿ ನನಗಿನ್ನು ಪೂರ್ತಿ ಜೀವನ ಪೂರ್ತಿ ಓಡುತ್ತೆ ಇದು. ನನಗೇನಕ್ಕೆ ಒಂದೇ ಒಂದು ಚೇಂಜ್ ಮಾಡ್ಕೊಬೇಕು, ಕ್ಯಾಮ್ರಾ ಒಂದು ಏನಾದ್ರು ಸಿಡ್ಲು ಗಿಡ್ಲು ಬಡಿದ್ರೆ ಹೋಗುತ್ತೆ, ಅದಕ್ಕೆ ಯಾರೂ ನಿಮಗೆ ಗ್ಯಾರಂಟಿ ಕೊಡೋಕ್ಕಾಗೋದಿಲ್ಲ. ಸೋಲಾರ್ ಪ್ಯಾನಲ್ ಇಪ್ಪತ್ತೈದು ವರ್ಷ ಗ್ಯಾರಂಟಿ ಇದೆ, ಬ್ಯಾಟ್ರಿ ಐದು ವರ್ಷ ಗ್ಯಾರಂಟಿ ಇದೆ. ಐದು ವರ್ಷಕ್ಕೆ ಒಂದು ಸತಿ ಬ್ಯಾಟ್ರಿ ಚೇಂಜ್ ಮಾಡಬೇಕಾಗುತ್ತೆ. ಪ್ಲಸ್ ನನಗೆ ತಿಂಗಳಿಗೆ ನಂಗೊಂದು ಮುನ್ನೂರು ರೂಪಾಯಿ ಇಂಟರ್ನೆಟ್ ಚಾರ್ಜಸ್ ಬರ್ತಾಯಿದೆ. ಯಾಕಂದ್ರೆ ನಂದು ಎಲ್ಲ ಕ್ಯಾಮ್ರಾನೂ ಒಂದೇ ಸಿಮ್ಮಲ್ಲಿ ಓಡುತ್ತೆ. ನಿಮ್ಗೆ ಈಗ ಆಲ್ರೆಡಿ ಮಾರ್ಕೆಟಲ್ಲಿ ಸಿಕ್ಕಿರೋದು ಹೆಂಗಿರುತ್ತೆ ಅಂದರೆ, ಒಂದೊಂದು ಕ್ಯಾಮ್ರಾಗೂ ನೀವು ಒಂದೊಂದು ಸಿಮ್ ಹಾಕಬೇಕು. ನನಗೆ ಏಳು ಕ್ಯಾಮ್ರಾಗೆ ಏಳು ಸಿಮ್ ಹಾಕಬೇಕಿತ್ತು. ಬಟ್ ನಾನು ಒಂದೇ ಒಂದು ವೈಫೈ ರೌಟರ್ ಥರ ಹಾಕ್ಕೊಂಡು ಅದರಿಂದ ಹಬ್ ಕ್ರಿಯೇಟ್ ಮಾಡಿ ಪ್ರತಿಯೊಂದನ್ನು ವೈಫೈಯಲ್ಲಿ ಕನೆಕ್ಟ್ ಮಾಡಿದ್ದೀನಿ. ಇದು ನಾನೇ ಖುದ್ದಾಗಿ ಮಾಡಿರೋದ್ರಿಂದ ಇಷ್ಟು ಕಮ್ಮಿ ಆಗಿದೆ. ನಿಮ್ಗೆ ಯಾರೋ ಆಸಕ್ತಿ ಇರೋರು ನೀವೇ ದಯವಿಟ್ಟು ಇದನ್ನೆಲ್ಲ ಯೋಚನೆ ಮಾಡಿ ನೀವೇ ಮಾಡ್ಬೋದು ಖಂಡಿತ. ಬಟ್ ನಿಮ್ಗೆ ಆಸಕ್ತಿ ಇರಬೇಕು ಅಷ್ಟೇ ಇದರಲ್ಲಿ. ಸೊ ನೋಡಿ, ಇಷ್ಟು ಈಸಿಯಾಗಿ ಪ್ರತಿಯೊಂದು ಕಂಬ ಎಲ್ಲ ನಾವೇ ನಿಲ್ಸಿರೋದು, ಇನ್ಯಾರೂ ಕೆಲಸದವ್ರು ಬಂದಿಲ್ಲ, ಏನಿಲ್ಲ. ನಾನು ಇನ್ನೊಬ್ಬ ನನ್ನ ಫ್ರೆಂಡ್ ಅರವಿಂದ್ ಅಂತ ಇದ್ದಾನೆ, ಸೊ ನಾನು ಅವ್ನು ಸೇರೇ ನಿಲ್ಸಿರೋದು, ಅವನೊಂದು ಸ್ವಲ್ಪ ಹೆಲ್ಪ್ ತೊಗೊಂಡು ಮಾಡಿದ್ದೀನಿ. ಬಟ್ ವೆರಿ ಈಸಿ ಇದೆ, ಯಾರು ಬೇಕಾದ್ರೂ ಮಾಡಬಹುದು ಸರ್. ಸೊ ಈ ಥರ ಒಂದು ಸೆಕ್ಯೂರಿಟಿ ಸಿಸ್ಟಮ್ ಮಾಡ್ಕೊಳೋದ್ರಿಂದ ನಿಮಗೆ ಖರ್ಚು ಮಿಕ್ಕುತ್ತೆ, ನೀವು ಯಾರನ್ನೋ ಒಬ್ಬರನ್ನ ಕೆಲ್ಸಕ್ಕೆ ಇಡೋದು ತಪ್ಪುತ್ತೆ ಇಲ್ಲಿ. ಸೊ ನೀವೇ ಸ್ವತಃ ನಿಮ್ಮ ಜಮೀನಲ್ಲಿ ಕೆಲಸ ಮಾಡೋದ್ರಿಂದ ನಿಮ್ಮ ಗಿಡಗಳು ಏನಾಗ್ತಿದೆ, ಏನು ಎತ್ತ ಅನ್ನೋ ಒಂದು ಪೂರ್ತಿಯಾದಂಥ ಒಂದು ಪಿಕ್ಚರು ನಿಮಗೆ ಸಿಕ್ಕುತ್ತೆ ಸರ್. ಮತ್ತು ನಿಮ್ಮೆಲ್ಲರ ತಲೆಯಲ್ಲೂ ಒಂದು ಪ್ರಶ್ನೆ ಇರ್ಬೋದು, ಈಗ ಎಲ್ಲ ಕಡೆ ಹರ್ದಾಡ್ತಾನೂ ಇದೆ, ಒಂದು ಕ್ಯಾಮ್ರಾ ಹತ್ತು ಸಾವಿರ ಇದೆ ಸೋಲಾರ್ ಕ್ಯಾಮ್ರಾ, ನೀವ್ಯಾಕೆ ಅರವತ್ತು ಸಾವಿರ ಖರ್ಚು ಮಾಡಿ ಇಷ್ಟೆಲ್ಲ ಮಾಡಿದ್ರಿ ಅಂತ. ಸೊ ಆ ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸು ಅಂತಲೂ ನಾನು ಹೇಳ್ತೀನಿ. ಅದರಲ್ಲಿ ಅವರೊಂದು ಚಿಕ್ಕದೊಂದು ಪ್ಯಾನಲ್ ಹಾಕಿರ್ತಾರೆ, ಅದೇನು ಒಂದು ಆರರಿಂದ ಎಂಟು ವ್ಯಾಟ್ ಪ್ಯಾನಲ್ ಇರುತ್ತೆ. ಅದರಲ್ಲಿ ಚಿಕ್ಕದೊಂದು ಬ್ಯಾಟ್ರಿ ಇರುತ್ತೆ, ನಿಮ್ಮ ಮೊಬೈಲಲ್ಲಿ ಏನು ಬ್ಯಾಟ್ರಿ ಇರುತ್ತೆ ಅದೇ ಥರ ಒಂದು ಚಿಕ್ಕದೊಂದು ಬ್ಯಾಟ್ರಿ ಇರುತ್ತೆ. ಈಗ ನಾನು ಮಾಡ್ಕೊಂಡಿರೋದ್ರಲ್ಲಿ ಏನು ಡಿಫ್ರೆನ್ಸು, ಪ್ಲಸ್ ನನಗೆ ಅಷ್ಟು ಕಾಸ್ಟ್ ಕೊಟ್ಟಿರೋದಕ್ಕೂ ನನಗೇನು ಬೇಜಾರಿಲ್ಲ ಅನ್ನೋದಕ್ಕೆ ರೀಸನ್ ಏನಂದರೆ, ನೋಡಿ ನಾವು ದೊಡ್ಡ ಪ್ಯಾನಲ್ ಹಾಕಿದ್ವಿ, ಅದು ಫಾರ್ಟಿ ಫೈವ್ ವ್ಯಾಟ್ಸ್ ಪ್ಯಾನಲ್. ಇಲ್ಲಿ ಕೆಳಗಡೆ ನಾನೊಂದು ಸೆವೆಂಟಿ ವ್ಯಾಟ್ಸ್ ಪ್ಯಾನಲ್ ಹಾಕಿದ್ದೀನಿ. ಪ್ಲಸ್ ಇದರಲ್ಲಿ ನಾನು ಹಾಕಿರೋದು ಟ್ವೆಲ್ ಎ ಎಚ್ ಬ್ಯಾಟ್ರಿ ಹಾಕಿದ್ದೀನಿ. ನನಗೆ ಎರಡು ದಿನ ಕಂಟಿನ್ಯೂಸ್ ಆಗಿ ಬಿಸಿಲಿಲ್ಲ, ಮಳೆಗಾಲ ಇದ್ದರೂ ನನ್ನ ಎಲ್ಲ ಕ್ಯಾಮ್ರಾಗಳು ಓಡುತ್ತೆ. ಪ್ಲಸ್ ನಂದು ಬಿಸಿಲು ಬಿದ್ದಾಗ ನನ್ನ ಬ್ಯಾಟ್ರಿಯಿಂದ ಕ ಅದು ಚಾರ್ಜೇ ತೊಗೊಳಲ್ಲ. ಹಂಡ್ರೆಡ್ ಪರ್ಸೆಂಟ್ ನಾನೊಂದು ಒಳ್ಳೆ D C D C converter ಅಂತ ಒಂದು ಸಿಕ್ಕುತ್ತೆ, ಯಾರ್ಯಾರಿಗೆ ಎಲೆಕ್ಟ್ರಾನಿಕ್ಸಲ್ಲಿ ಇಂಟ್ರೆಸ್ಟ್ ಇದೆ ಅವ್ರಿಗೆ ಗೊತ್ತಿರುತ್ತೆ. ಸೊ ಅದನ್ನು ಹಾಕಿರೋದ್ರಿಂದ ಏನಾಗುತ್ತೆ ಅಂದರೆ, ಅದು ಫಸ್ಟ್ ಪವರ್ ನಿಮ್ಮ ಬ್ಯಾಟ್ರಿಯಿಂದ ತೊಗೊಳೋದು ಬದಲು ನಿಮ್ಮ ಏನು ಸೋಲಾರ್ ಎನರ್ಜಿ ಜನ್ರೇಟ್ ಆಗ್ತಿದೆ ಅದರಿಂದ ತೊಗೊಳುತ್ತೆ. ಸೊ ನಿಮ್ಮ ಡೇಯಲ್ಲೆಲ್ಲ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಕ್ಯಾಮ್ರಾ ವರ್ಕ್ ಆಗೋದು ಬರೀ ನಿಮ್ಮ ಸೋಲಾರ್ ಎನರ್ಜಿಯಲ್ಲಿ. ನೈಟ್ಗಷ್ಟೇ ನಾವು ಬ್ಯಾಟ್ರಿ ಚಾರ್ಜ್ ಮಾಡ್ಕೊತಾ ಇರ್ತೀವಿ. ಸೊ ಇದು ಮೇಯ್ನ್ ಡಿಫ್ರೆನ್ಸ್. ನೀವು ಹತ್ತು ಸಾವಿರ ಒಂದೊಂದು ಕ್ಯಾಮ್ರಾಕ್ಕೂ ನೀವು ಒಂದೊಂದು ಮೆಮೊರಿ ಕಾರ್ಡ್ ಹಾಕಬೇಕು, ಪ್ಲಸ್ ಒಂದೊಂದು ನೀವು ಸಿಮ್ ಹಾಕಬೇಕು. ನಮ್ಮದ್ರಲ್ಲಿ ನಾವು ಹೆಂಗಿರೋ ಮೆಮೊರಿ ಕಾರ್ಡ್ ಹಾಕ್ತೀವಿ, ಸಿಮ್ ಒಂದು ನಮ್ಗೆ ಖರ್ಚು ಬರಲ್ಲ. ಸೊ ಏಳು ಸಿಮ್ಮು, ಒಂದು ಸಿಮ್ಗೆ ನೀವು ತಿಂಗಳಿಗೆ ಎಂಥದೇ ಪ್ಲಾನ್ ಹಾಕಿದ್ರೆ ಈಗ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಕಮ್ಮಿ ಪ್ಲಾನ್ ಇಲ್ಲ. ಸೊ ಏಳು ಸಿಮ್ಗೆ ಅಂದರೆ ನೀವೇ ಲೆಕ್ಕ ಹಾಕ್ಕೊಳ್ಳಿ ಎಷ್ಟಾಯಿತು ಅಂತ. ಆ ಥರ ಎರಡು ಎರಡೂವರೆ ಸಾವಿರ ರೂಪಾಯಿ ಖರ್ಚು ಬೀಳುತ್ತೆ. ನನಗೆ ಒಂದು ತಿಂಗ್ಳಿಗೆ ಖರ್ಚು ಬೀಳೋದು ಬರೀ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಯಾಕಂದರೆ ನಾನೊಂದು ಹಬ್ ಕ್ರಿಯೇಟ್ ಮಾಡಿದ್ದೀನಿ, ಈ ಪ್ರತಿ ಒಂದು ಕ್ಯಾಮ್ರಾನು ವೈಫೈಲಿ ಕನೆಕ್ಟ್ ಮಾಡಿದ್ದೀನಿ. ಸೊ ನಾವೇನು ಅವ್ರದ್ದು ಚೆನ್ನಾಗಿಲ್ಲ ನಮ್ಮದು ಚೆನ್ನಾಗಿದೆ ಅಂತ ಹೇಳ್ತಿಲ್ಲ. ಸೊ ನನ್ನ ಅನುಕೂಲಕ್ಕೆ ನಾನು ಈ ಥರ ಚೇಂಜ್ ಮಾಡ್ಕೊಂಡಿದ್ದೆ. ಸೊ ನಿಮ್ಮ ನಿಮ್ಮ ಅನುಕೂಲಕ್ಕೆ ನಿಮ್ಗೆ ಯಾವ ಥರ ಬೇಕು ಮಾಡ್ಕೊಬೋದು. ಇನ್ನೂ ಚೆನ್ನಾಗಿರೋರು ಇನ್ನೂ ಇದಕ್ಕಿಂತ ಹೆಚ್ಚಿನಾಗೂ ಮಾಡ್ಕೊಬೋದು. ಈಗ ಇನ್ನೂ ತುಂಬ ಅಡ್ವಾನ್ಸ್ ಕ್ಯಾಮ್ರಾಗಳು ಬಂದಿದೆ, ಡ್ಯುವಲ್ ಲೆನ್ಸು ಏನೇನೋ ಬಂದಿದೆ ನೋಡಿ. ನೀವು ನೋಡ್ಬೋದು, ಕೆಲವೊಂದೊಂದು ಕಡೆ ನಂದು ಪಪಾಯ ಚೆನ್ನಾಗಿ ಬಂದಿಲ್ಲ, ಇನ್ನು ಕೆಲವೊಂದು ಕಡೆ ಪಪಾಯ ತುಂಬ ಚೆನ್ನಾಗಿ ಬಂದಿದೆ. ತುಂಬ ಜನ ಬಂದು ನನ್ಗೆ ಹೇಳಿದ್ರು, ಏನು ರೀ ಹಿಂಗೆ ಬರ್ತಿದೆ, ಒಂದು ಎದ್ದೇ ಇಲ್ಲ, ಇನ್ನೊಂದು ಎದೊಳ್ತಾ ಇದೆ, ಅದಕ್ಕೊಂದಷ್ಟು ಯೂರಿಯಾ ಹಾಕಿ, ಹತ್ತೊಂಬತ್ತು ಹಾಲು ಹಾಕಿ, ಅದಾಕಿ ಇದಾಕಿ ಅಂದ್ರೆ ನಾನು ಖಂಡಿತ ಏನೂ ಹಾಕಿಲ್ಲ ಸರ್. ಖಂಡಿತ ಆ ಗಿಡನೂ ಎದ್ದೇ ಎದ್ದೊಳುತ್ತೆ. ಯಾಕಂದರೆ ಆ ಭೂಮಿಯಲ್ಲಿ ಇನ್ನು ಸ್ವಲ್ಪ ಫಲವತ್ತತೆ ಕಮ್ಮಿ ಆಗಿದೆ. ಇನ್ನೊಂದು ಆ ರೀಸನ್ ಏನಂದರೆ, ನಾನು ಆ್ಯಕ್ಚುಲಿ ಸ್ವಲ್ಪ ಸಮ ಮಾಡ್ಬೇಕಾದ್ರೆ ಆ ಕಡೆಯಿಂದ ಈ ಕಡೆಗೆ ಸ್ವಲ್ಪ ಮಣ್ಣು ಸಾಕ್ಸಿದ್ದೀನಿ. ಸೊ ಅಲ್ಲಿಂದ ಮೇಲ್ ಮಣ್ಣು ಏನು ಫಲವತ್ತತೆ ಮಣ್ಣಿತ್ತು ಅದು ಈ ಕಡೆ ಬಂದಿದೆ. ಸೊ ಅದು ಇನ್ನೊಂದು ಸ್ವಲ್ಪ ದಿವಸದಲ್ಲಿ ರೆಡಿ ಆಗುತ್ತೆ. ನೀವು ನೋಡ್ಬೋದು, ಇವೆಲ್ಲ ಬಾಳೆ ಅಷ್ಟು ಎದ್ದಿರಲಿಲ್ಲ, ಈಗ ಸ್ವಲ್ಪ ಚೆನ್ನಾಗಿ ಎದ್ದೊಳಕ್ಕೆ ಸ್ಟಾರ್ಟ್ ಆಗಿದೆ. ಬಟ್ ಖಂಡಿತ ಬಂದೇ ಬರುತ್ತೆ ರೈತ ಮಿತ್ರ. ನೀವು ಅವ್ರಿವ್ರು ಹೇಳಿದ್ರು ಅಂತ ಆತ್ರ ಬಿದ್ದು ಅದು ಇದು ಏನೂ ಹಾಕಕ್ಕೆ ಹೋಗ್ಬೇಡಿ. ಖಂಡಿತ ತುಂಬಾ ನಿಧಾನ ಆದರೂ ಪರವಾಗಿಲ್ಲ, ಬಟ್ ಚೆನ್ನಾಗಿ ಬರುತ್ತೆ. ಎಲ್ಲ ಹಾಕಿದ್ರೆ ಏನು ಇಳುವರಿ ಬರುತ್ತೆ, ಅದಕ್ಕಿಂತ ಒಳ್ಳೆ ಇಳುವರಿ ಇದ್ರಲ್ಲಿ ಖಂಡಿತ ಬಂದೇ ಬರುತ್ತೆ. ಪ್ಲಸ್ ಇನ್ನೂ ಒಂದು ನಾವು ಮುಖ್ಯವಾಗಿ ಒಂದು ನೋಡಬೇಕು, ನೀವು ವಿಡಿಯೋದಲ್ಲಿ ಗೊತ್ತಾಗ್ತಿದೆಯಲ್ವೋ ಗೊತ್ತಿಲ್ಲ, ನಾನು ಗಮನಿಸಿರೋದು ಇಲ್ಲಿ ಅಕ್ಕಪಕ್ಕದ ತೋಟದಲ್ಲಿ ಎಲ್ಲೂ ನನಗೆ ಜಾಸ್ತಿ ಈ ಪ್ರಾಣಿ ಪ ಪಕ್ಷಿಗಳು ಚಿಟ್ಟೆಗಳು ಕಾಣಲ್ಲ. ನನ್ನ ಜಮೀನಲ್ಲಿ ಸದಾ ಕಾಲ ಒಂದಷ್ಟು ಪಕ್ಷಿಗಳು, ಯಾಕಂದ್ರೆ ನಾವೆಲ್ಲ ಹಿಂಗೆ ಡೆನ್ಸಾಗಿ ಮಾಡಿರೋದ್ರಿಂದ ಒಂದಷ್ಟು ಪಕ್ಷಿಗಳು ಯಾವ್ದಾರ ಗಿಡದ ಬೊಡ್ಡೆಯಲ್ಲಿ ಇರ್ತಾವೆ ಬಂದು ಕೆಳಗಡೆ, ಅವೆಲ್ಲ ನಾವು ಬಂದಾಗ ಒಂಥರ ಪುರ್ರ ಅಂತ ಹಾರೋಗುತ್ತೆ. ಅದೊಂಥರ ನೋಡೋಕ್ಕೆ ಒಂಥರ ಚೆನ್ನ. ಅಂದರೆ ನಾವು ಕೃಷಿ ಜೊತೆ ಒಂದಷ್ಟು ಜೀವಿಗಳಿಗೂ ಒಂದು ನೆಲೆ ಅಂತ ಮಾಡಿಕೊಡ್ತಾ ಇದ್ದೀವಿ. ಕೆಲವ್ರು ಏನು ಮಾಡ್ತಾರೆ, ಎಲ್ಲ ಉತ್ತು ಬಿತ್ತು ಎಲ್ಲ ಅವನ್ನು ಒಂಥರ ಅವಕ್ಕೂ ಒಂಥರ ಮನೆ ಇಲ್ದಂಗೆ ಮಾಡಿಬಿಡ್ತಾರೆ. ನಾನು ಅದಕ್ಕೆ ನೋಡಿ ಒಂದು ಗಿಡನೂ ತೆಗ್ದಿಲ್ಲ, ಒಂದು ಮರನೂ ಒಂದು ಹಂಗೆ ಬಿಟ್ಟಿದ್ದೀನಿ. ಅಲ್ಲಿರೋ ಒಂದು ಹುಣಸೆ ಮರನ, ಈ ಮರನಂತೂ ಆಲದ ಮರ ತೆಗ್ದೇ ಬಿಡಿ ಅಂತ ಎಲ್ಲರೂ ಹೇಳಿದ್ರು. ನಿಮ್ದು ಇರೋದೇ ಮೂವತ್ತು ಕುಂಟೆ, ಇದು ಒಂದು ಒಂದೂವರೆ ಕುಂಟೆ ತಿನ್ಕೊಂಡ್ಬಿಡುತ್ತೆ ಅಂತ. ನೀವು ಬಿಲೀವ್ ಮಾಡಲ್ಲ, ನಾನು ಈ ಜಮೀನು ಕೆಲಸ ಸ್ಟಾರ್ಟ್ ಮಾಡಿದಾಗ ನನಗೆ ನೆರಳಿಗೆ ಅಂತ ಇದ್ದಿದ್ದು ಇದು ಒಂದೇ ಗಿಡ. ಸದಾಕಾಲ ನಾನು ಅಲ್ಲಿ ಅದರಲ್ಲಿ ಎಷ್ಟೋ ಎಷ್ಟೋ ಸತಿ ಆ ಬುಡದಲ್ಲಿ ಮಲಗಿದ್ದೀನಿ ನಾನು. ಸೊ ಅದರಿಂದಾಗಿ ಒಂದು ಗಿಡ ಮರನೂ ತೆಗಿಬೇಡಿ. ಗಿಡ ಮರ ತೆಗಿಯೋದು ತುಂಬಾ ಈಸಿ, ಬೆಳೆಸೋದು ಎಷ್ಟು ಕಷ್ಟ ಅಂತ ಖಂಡಿತ ನನಗೆ ಈ ಒಂದು ವರ್ಷದ ನನ್ನ ಎಕ್ಸ್ಪೀರಿಯನ್ಸಲ್ಲಿ ಗೊತ್ತಾಗಿದೆ. ಯಾವ ಒಂದು ಗಿಡನೂ ತೆಗಿಬೇಡಿ. ತುಂಬಾ ಪಕ್ಷಿ ಪ್ರಾಣಿ ಪಕ್ಷಿಗಳು ಅಳಿಲು ಎಲ್ಲದಕ್ಕೂ ಒಂದು ನೆಲೆ ಆಗುತ್ತೆ. ಮತ್ತು ಆದಷ್ಟು ನೀವು ನಿಮ್ಮ ಜಮೀನಲ್ಲಿ ಒಂದಷ್ಟು ಕಡೆ ನೀರನ್ನ ಇಡಿ, ಅದರಿಂದಾಗಿ ಅವು ಯಾವ ಬಂದು ನಿಮ್ಮ ಡ್ರಿಪ್ ಪೈಪ್ ಕಚ್ಚೋದು ಚುಚ್ಚೋದು ಆ ಥರ ಮಾಡೋದೇ ಇಲ್ಲ. ಪ್ಲಸ್ ನಮ್ಮಲ್ಲಿ ಮಿನಿಮಮ್ ಮೂವತ್ತರಿಂದ ನಲವತ್ತು ನವಿಲಿದೆ. ನೀವು ನಂಬಲ್ಲ, ಒಂದು ದಿನಕ್ಕೂ ನಾನು ಒಂದು ಕಾಯಿನೂ ಅವು ಕಾಯಿ ಕಾಯಿನ ತಿಂದಿಲ್ಲ. ಹಣ್ಣಿರೋದನ್ನ ನಾನೇ ಒಂದಷ್ಟು ಬಿಟ್ಬಿಡ್ತೀನಿ ಅವಕ್ಕೆ ಅಂತ, ಅವನ್ನೆಲ್ಲ ಕುಕ್ಕೊಂಡು ತಿಂದಿದೆ. ಪ್ಲಸ್ ನಾನು ತುಂಬ ಕಡೆ ಒಂದು ನಾಲ್ಕರಿಂದ ಐದು ಕಡೆ ನೀರಿಂದು ಚಿಕ್ಕ ಚಿಕ್ಕ ಕೊಂಡಗಳು ಇಟ್ಟಿದ್ದೀನಿ. ಸೊ ಪ್ರತಿಯೊಂದೂ ನೀರು ಕುಡಿತಾರೆ. ನಾನು ಬಂದಾಗೆಲ್ಲ ಅದನ್ನು ತುಂಬದೇ ನನ್ನ ಕೆಲಸ, ಬರ್ತೀನಿ ಅವಕ್ಕೆಲ್ಲ ನೀರು ತುಂಬ್ತೀನಿ. ಸೊ ಅದೊಂಥರ ಖುಷಿ ನಮಗೂ, ಓಕೆ ಒಂದಷ್ಟು ಪ್ರಾಣಿಗಳಿಗೂ ನಾವು ನಮ್ಮ ಕಡೆಯಿಂದ ಏನಾದ್ರು ಒಂದು ಕೊಡುಗೆ ಥರ ಮಾಡ್ತಾ ಇದ್ದೀವಿ ಅಂತ. ಸೊ ಅದರಿಂದ ಹಾಗೆ ಅವನು ನನ್ನ ಜಮೀನ ಚೆನ್ನಾಗೇ ನೋಡ್ಕೊತಾ ಇದೆ, ಅವು ಒಂಥರ ಒಂದು ಸೆಕ್ಯೂರಿಟಿ ಥರ ಚೆನ್ನಾಗಿ ನೋಡ್. ಈಗ ನೋಡಿ ನಮ್ಮಲ್ಲಿ ಒಂದಷ್ಟು ನವಿಲು ಇರೋದ್ರಿಂದ ನನಗೆ ಇಲ್ಲಿವರೆಗೂ ಒಂದೂವರೆ ವರ್ಷದಿಂದ ನಾನು ಒಂದು ಹಾವನ್ನು ನೋಡಿಲ್ಲ ನಮ್ಮ ಜಮೀನಲ್ಲಿ ಇಲ್ಲಿವರೆಗೂ. ಕೆಲವರೆಲ್ಲ ಒಂದಷ್ಟು ಹಾವು ನೋಡಿದೆ ಹಂಗಾಯ್ತು ಹಿಂಗಾಯ್ತು ಅಂತ, ಕೆಲವರೆಲ್ಲ ಹಿಂಗೆ ಬಿಟ್ಟಿರೋದಕ್ಕೆ ಹಾವು ಸೇರ್ಕೊಂಡ್ಬಿಡುತ್ತೆ ಅಂತಾರೆ. ಸೊ ನಮ್ಮಲ್ಲಿ ಒಂದಷ್ಟು ನವಿಲಿದೆ, ಒಂದಷ್ಟು ಮುಂಗ್ಸಿಗಳಿವೆ, ನಮ್ಮ ನಾನೇ ಒಂದಷ್ಟು ಮುಂಗ್ಸಿಗಳು ನೋಡಿದ್ದೀನಿ. ಸೊ ಅದರಿಂದ ನಮಗೆಲ್ಲ ಹಾವಿಂದು ಭಯ ಇಲ್ಲ. ಸೊ ನಾವೇನಂದರೆ ಈ ಪ್ರಕೃತಿ ಜೊತೆಗೆ ನಾವು ಒಬ್ಬರಾಗಿ ಮಾಡಿದ್ರೆ ಅಷ್ಟೇ ನೀವು ನೈಸರ್ಗಿಕ ಕೃಷಿ ಮಾಡೋಕ್ಕಾಗೋದು. ಎಲ್ಲ ಮನುಷ್ಯ ಸ್ವಾರ್ಥನಾಗಿ ಎಲ್ಲ ನಾನೇ ತಿನ್ನಬೇಕು ನಾನೇ ಬೆಳಿಬೇಕು ಅಂದರೆ ಖಂಡಿತ ಆಗಲ್ಲ. ಸೊ ಒಂದಷ್ಟು ಹಣ್ಣುಗಳನ್ನ ಬಿಡಿ, ಪ್ರಾಣಿಗಳಿಗೆ ಅಂತಲೇ ಬಿಡಿ, ಒಂದಷ್ಟು ಪಕ್ಷಿಗಳಿಗೆ ಅಂತ ಬಿಡಿ. ನಾನು ಫಸ್ಟ್ ಇನ್ನೊಂದು ತಪ್ಪು ಮಾಡಿಬಿಡ್ತಾ ಇದ್ದೆ. ಏನು ಮಾಡ್ತಿದ್ದೆ, ಈ ಕಾಯಿ ನನ್ನ ಗಿಡ ಇದು ಕಾಯಿ ತಡೆಯಲ್ಲ, ಇನ್ನು ಚಿಕ್ಕ ಗಿಡ, ಈ ಹೂ ಆಗಿದ ತಕ್ಷಣ ಕಿತ್ತು ಬಿಡ್ತಾ ಇದ್ದೆ ನಾನು. ಈಗ ಏನು ಮಾಡ್ತಾ ಇದ್ದೀನಿ ಅಂದರೆ, ಎಲ್ಲ ಒಂದಷ್ಟು ಕಡೆ ಓದಿದೆ, ಜ ಈ ಜೇನುಹುಳಗಳ ಸಂತತಿ ಕಮ್ಮಿ ಆಗ್ತಾ ಇದೆ ಅಂತ. ಒಂದ್ಸತಿ ಹಿಂಗೆ ಕೀಳ್ಬೇಕಾದ್ರೆ ಒಂದು ಜೇನುಹುಳ ಬರ್ತಾ ಇತ್ತು, ಆ ಹೂವು ಕಿತ್ಬಿಟ್ಟೆ ನಾನು, ಅದು ಕೆಳಗೆ ಬಿದ್ದೋಯ್ತು. ಅವಾಗಿಂದ ಅಂದ್ಕೊಂಡೆ, ಇಲ್ಲ ಇದು ಚಿಕ್ಕ ಪೀಚ್ ಆಗೋವರೆಗೂ ನಾನು ಅದು ಕಾಯಿ ಕೀಳಲ್ಲ ಅಂತ. ಫಸ್ಟ್ ಏನು ಮಾಡ್ತೀವಿ, ಅದು ಹೂವು ಆಗ್ತಿದ್ದಂಗೆ ಕಿತ್ಬಿಡ್ತಾ ಇದ್ದೆ. ಈಗ ಏನಂದ್ರೆ ಆ ಜೇನುಹುಳಕ್ಕೂ ಒಂದು ಊಟದ ಥರ ಅದರಲ್ಲಿ ಒಂದು ನನ್ನ ಕಡೆಯಿಂದ, ಅದೇ ನಾನೇನು ಮಾಡಲ್ಲ, ಪ್ರಕೃತಿ ಬರ್ತಾ ಇದೆ, ಅದು ಕೀಳಬೇಕಾದ್ರೆ ನಾನು ಏನು ಮಾಡ್ತೇನೆ, ಈಗ ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಕೀಳ್ತೀನಿ ಅದನ್ನು. ಅದನ್ನು ತಿನ್ನಿಂಗ್ ಅಂತ ಕರೀತಾರೆ. ಸೊ ಅದನ್ನು ಒಂದು ಸ್ವಲ್ಪ ದಿನ ಬಿಟ್ಟು ಕೀಳೋದ್ರಿಂದ ಒಂದಷ್ಟು ಜೇನುಹುಳುಗಳಿಗೂ ಒಂದು ನಮ್ಮ ಕಡೆಯಿಂದ ಒಂದಷ್ಟು ಊಟ ಥರ ಆಗ್ತಾ ಇದೆ. ಸೊ ಇದು ಒಂದು ನಮ್ಮ ಕಡೆಯಿಂದ ನಾವು ಪ್ರಕೃತಿಗೆ ಏನಾದ್ರು ಒಂದನ್ನು ಸೇರಿಸಬಹುದು. ಸೊ ಆದಷ್ಟು ನೀವು ಕೃಷಿ ಜೊತೆ ನಿಮ್ಮ ಕಡೆಯಿಂದ ಪ್ರಕೃತಿಗೆ ಏನು ಕೊಡಬಹುದು ಅನ್ನೋದನ್ನು ಒಂದು ಯೋಚನೆ ಮಾಡಿ ಮಾಡಿ, ಆವಾಗ ನಿಮ್ಮ ಕೃಷಿಯಲ್ಲಿ ನಿಮಗೆ ಖುಷಿ ಸದಾಕಾಲ ಇರುತ್ತೆ.